ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಗಾಡಿ ಓನರ್ ನಂಬರ್ ಅಲ್ಲ, ಈ ನಂಬರ್ಗೆ ಯಾರೂ ಕಾಲ್ ಮಾಡಕ್ಕೆ ಹೋಗ್ಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ ನೀವು ಕಳಿಸಿ ಆದಮೇಲೆ ನಮಗೆ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮಗೆ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಕೂಡ ಹಾಕಿರ್ತೀವಿ. ಮತ್ತು ಟೈಟಲಲ್ಲಿ ಅದಾದಮೇಲೆ ಡಿಸ್ಕ್ರಿಪ್ಷನಲ್ಲಿ ಸಹ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಆಮೇಲೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆ ಇರುತ್ತೆ ನಂಬರು, ನೀವು ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬೇಕಾದ್ರೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಲೆಕ್ಟ್ ಮಾಡಿಕೊಂಡು ನೀವು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
ಹಾಂ.
ಸರ್, ಅದೊಂದು ಗಾಡಿ ಕಳಿಸಿದ್ರೆ ಒಂದು Swift ZDi.
ಹೌದೌದು.
ನಿಮ್ದೇನದು ಗಾಡಿ?
ಹಾಂ, ಹೌದೌದು ಹೌದು.
ಓಕೆ ಸರ್, ಯಾವ್ದು ಮಾಡಲು ಸರ್ ಅದು?
ಅದು 2016.
2016. ಓನರ್ ಎಷ್ಟಾಗಿರಿ ಸರ್?
First owner.
ನೀವೇ ಫಸ್ಟ್ ಓನರಾ?
ಹೌದೌದು.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಅದು 2,65,000 ಓಡಿದೆ.
ಓಕೆ ಸರ್, ಎಲ್ಲ ಶೋರೂಮ್ ಇಷ್ಟನಾ ಅಥವಾ ಹೊರಗಡೆ ಸರ್ವಿಸಾ?
ಹೌದು, ಎಲ್ಲ ಶೋರೂಮ್ ಇಷ್ಟೇ.
ಹಾಂ, ಪ್ರತಿ ಕಂಪ್ಲೀಟು ಇಲ್ಲಿ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಶೋರೂಮಲ್ಲೇ ಸರ್ವೀಸು?
ಎಲ್ಲ ಸರ್ವಿಸ್ ಎಲ್ಲ ಶೋರೂಮಲ್ಲಿ.
ಓಕೆ ಸರ್, ಇದು ಇನ್ಸೂರೆನ್ಸು ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಸರ್, ಟೈರ್ ಹೆಂಗಿದೆ ಮುಂದೆ ಹಿಂದೆ?
ಟೈರು ಎಲ್ಲ ಒಂದು 60% ಇದೆ.
ಹಾಂ ಹಾಂ. ಓಕೆ ಓಕೆ, ಗಾಡಿ ಎಲ್ಲ ಟಚ್ ರೀಪೇಂಟ್ ಏನಾದರೂ ಆಗಿದೆಯಾ?
60% ಇದೆ. ಸ್ಟೆಪ್ನಿ ಇದೆ. ಏನಾಗಲಿಲ್ಲ ಸರ್, ಶೋರೂಮಿಂದ ತಂದ ಹಂಗೆ ಇದೆ ಗಾಡಿ.
ಹ್ಞೂ.
ಓಡಿದೆ ಅಂತ ಅಷ್ಟೇ, ಒಂದು 2,65,000 ಓಡಿದೆ.
ಹಾಂ ಹಾಂ.
ಇದು ಚರ್ಚ್ ಫಾದರ್ದು ಗಾಡಿ.
ಹ್ಞೂ.
ಚರ್ಚ್ ಫಾದರ್ ಗಾಡಿ. ಆಗ ಫಾದರ್ ಯೂಸ್ ಮಾಡ್ದಂಗೆ ಸ್ವಲ್ಪ ನಮ್ಮದು ಚರ್ಚ್ ಒಂದು ಹೊಸದಾಗಿ ಕಟ್ಟಿದ್ದೀವಾ.
ಓಕೆ ಓಕೆ
ಹಾಗೆ ಸ್ವಲ್ಪ ಓಡಿದೆ ಅಂತ ಅಷ್ಟೇ. ಅದನ್ನ ಈಗ ನಾವು ಸೇಲ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ, ಈಗ ಗಾಡಿ ಎಲ್ಲ Running condition ಇದೆಯಾ ಸರ್?
ಹ್ಞೂ, ಹಾಗೆ ಚೆನ್ನಾಗಿದೆ, ಒಳ್ಳೆ ಗಾಡಿ.
ಹ್ಞೂ.
ಗಾಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನು ಲೋನು ಆ ಥರ ಏನಿಲ್ವಾ?
ಎಂಥದಿಲ್ಲ ಅಂತ ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ರೆಕಾರ್ಡ್ಸ್ ಎಲ್ಲ ಪಕ್ಕ ಇದೆ. ರೆಕಾರ್ಡ್ಸ್ ಎಲ್ಲ ಪಕ್ಕ ಇದೆ, ಚೆನ್ನಾಗಿ ಒರಿಜಿನಲ್ ಇದೆ.
ಓಕೆ ಸರ್, ಎಲ್ಲಿರೋದು ಗಾಡಿ ಸರ್ ಇದು?
ಇದು ಸೆವೆಂತ್ ಹೊಸಕೋಟೆ ಅಂತ, ಕೂರ್ಗ್.
ಎಲ್ಲಿ?
ಕೊಡಗು, ಕೊಡಗು.
ಕೊಡಗು ಹತ್ರನಾ?
ಹಾಂ, ಕೊಡಗು ಅಂತ ಹೇಳಿದರೆ ಸೆವೆಂತ್ ಹೊಸಕೋಟೆ ಅಂತ ಬರ್ತದೆ. ಕುಶಾಲನಗರ ಸುಂಟಿಕೊಪ್ಪದ ಮಧ್ಯದಲ್ಲಿ ಬರ್ತದೆ.
ಓಕೆ ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಹ್ಞೂ, ಅದು 5 ಲಕ್ಷ ಹೇಳ್ತೇವೆ, ಇನ್ನು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡುವ.
ಹ್ಞೂ, 5 ಲಕ್ಷ ಹೇಳ್ತಿದ್ದೀರಾ?
ಹೌದು,
ಓಕೆ, ಇನ್ನೂ ಕಡಿಮೆ ಆಗುತ್ತೆ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ ಸರ್?
ಹಾಂ, ಇದೇ ಹಾಕ್ಕೊಡಿ.
ಸರಿ ಸರ್.